ಎಲ್ಲರಿಗೂ ನಮಸ್ಕಾರ. ಇಂದು ಚಳ್ಳಕೆರೆ ತಾಲೂಕಿನ ಅಜ್ಜನಗುಡಿ ಸಮೀಪದಲ್ಲಿರುವಂತಹ ದೇವರ ಎತ್ತುಗಳ ನೆಲೆಗೆ ನಾವೆಲ್ಲ ಚಳ್ಳಕೆರೆಯಿಂದ ಹಲವಾರು ಸಮಾಜ ಸೇವಕರು ಆಗಮಿಸಿ ಇವತ್ತು ವಿಶೇಷವಾಗಿ ಚಳ್ಳಕೆರೆಯಲ್ಲಿರುವಂಥ ಸಮಾಜ ಸೇವಕರಾದಂತಹ ಶ್ರೀಮತಿ ಸುಭಾ ಸೋಮಶೇಖರ್ ಅವರ ಸುಪುತ್ರರಾದಂತಹ ಅಭಿಷೇಕ್ ಅವರ ಹುಟ್ಟುಹಬ್ಬದ ಜನ್ಮದಿನದ ಪ್ರಯುಕ್ತ ದೇವರ ಎತ್ತುಗಳಿಗೆ ಬಾಳೆಹಣ್ಣು, ಅಕ್ಕಿ, ಬೆಲ್ಲ ಮತ್ತು ಸೊಪ್ಪು ಮತ್ತು ಇತರೆ ಸಾಮಗ್ರಿಗಳನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ದೇವರ ಹಸುಗಳು ಅಂತಂದರೆ ಭಾರತೀಯ ಸನಾತನ ಪರಂಪರೆಯಲ್ಲಿ ಗೋವುಗಳಿಗೆ ಭಾಳ ಪವಿತ್ರವಾದ ಮತ್ತು ತುಂಬ ಉನ್ನತವಾದ ಸ್ಥಾನವನ್ನು ಕೊಡಲಾಗಿದೆ. ಹಾಗಾಗಿ ದೇವರ ಹಸುಗಳಲ್ಲಿ ಅಂದರೆ ನಮ್ಮ ಪುರಾಣದ 333 ಕೋಟಿ ದೇವತೆಗಳು ನೆಲೆಸಿದ್ದಾರೆ ಅಂತ ಒಂದು ನಂಬಿಕೆ ಇದೆ, ಮಾತಿದೆ. ಆ ಹಿನ್ನೆಲೆಯಲ್ಲಿ ಗೋಮಾತೆಗೆ ಪೂಜೆ ಮಾಡುವಂಥದ್ದು ಮತ್ತು ಗೋವುಗಳಿಗೆ ಸೇವೆ ಸಲ್ಲಿಸುವಂಥದ್ದು ತುಂಬ ವಿಶಿಷ್ಟವಾದದ್ದು ಮತ್ತು ತುಂಬ ಪವಿತ್ರವಾದ ಸೇವೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇಂತಹ ದೇವರ ಹಸುಗಳಿಗೆ ಹಲವಾರು ಸೌಲಭ್ಯಗಳ ಕೊರತೆ ಇದ್ದು, ವಿಶೇಷವಾಗಿ ಶೆಡ್ಡಿನ ವ್ಯವಸ್ಥೆ ಇರ್ಬೋದು, ಹುಲ್ಲಿನ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ಕಿಲಾರಿಗಳು ಕಾಯುವಂಥ, ನೋಡ್ಕೊಳ್ಳುವಂಥ ಕಿಲಾರಿಗಳು, ಪೂಜಾರಿಗಳು, ಮುಖಂಡರಿಗೆ ಹಲವಾರು ಸೌಲಭ್ಯಗಳ ಕೊರತೆ ಇದೆ. ದಯವಿಟ್ಟು ನಮ್ಮನ್ನು ಆಳುವಂಥ ರಾಜಕಾರಣಿಗಳು, ಸರ್ಕಾರಗಳು ಮತ್ತು ವಿಶೇಷವಾಗಿ ದಾನಿಗಳು, ಸಮಾಜ ಸೇವಕರು ಈ ಎಲ್ಲ ಸೌಕರ್ಯಗಳನ್ನು ಒದಗಿಸಬೇಕಾಗಿ ನಾನು ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗಾಗಿ ಗೋ ಸೇವೆ ಮಾಡುವಂಥದ್ದು ಭಗವಂತನ ಸೇವೆಗೆ ಸಮ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರೂ ಈ ವಿಶಿಷ್ಟ ದೇವರ ಎತ್ತುಗಳ ನೆಲೆಗೆ ಆಗಮಿಸಿ ನಿಮ್ಮ ಕೈಲಾದಂತಹ ಸೇವೆಯನ್ನು ಮಾಡಿ ನೀವು ಗೋವಿನ ವಿಶೇಷ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತೇನೆ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರೂ ಇಂತಹ ಒಂದು ಒಳ್ಳೆಯ ಸತ್ಕಾರ್ಯಕ್ಕೆ ಕೈ ಜೋಡಿಸಬೇಕು. ತನ್ಮೂಲಕ ಗೋ ಸಂತತಿಯನ್ನು ಉಳಿಸುವ, ಬೆಳೆಸುವ ಮತ್ತು ಅವುಗಳನ್ನು ಹೆಚ್ಚು ಹೆಚ್ಚು ಮಾಡುವಂಥ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರು ಕೈ ಜೋಡಿಸಬೇಕು ಅಂತ ಹೇಳ್ತಾ ನಾನು ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ವಿಶೇಷವಾಗಿ ಈ ದೇವರ ಹಸುಗಳ ನೆಲೆಗಳಲ್ಲಿ ವಿಶೇಷವಾಗಿ ಅಂದರೆ ಬೇಯಿಸಿದ ಆಹಾರವನ್ನು ಕೊಡೋಲ್ಲ, ಮತ್ತು ಪಾದರಕ್ಷೆಗಳನ್ನು ಧರಿಸಿ ಒಳಗಡೆ ಹೋಗಲಿಕ್ಕೆ ಅವಕಾಶ ಇಲ್ಲ. ಆಮೇಲೆ ವಿಶೇಷವಾಗಿ ಆ ಸಮುದಾಯ ಅಂದರೆ ಒಂದು ಬುಡಕಟ್ಟು ಸಮುದಾಯ ಇದೆ, ಮ್ಯಾಸಬೇಡರು ಅಂತ ಒಂದು ದೊಡ್ಡ ಸಮುದಾಯ. ಈ ದೇವರ ಹಸುಗಳನ್ನು ಆರಾಧಿಸುವಂತಹ, ಪೂಜಿಸುವಂಥ ದೊಡ್ಡ ಸಮುದಾಯ ನಮ್ಮ ಭಾಗದಲ್ಲಿ ಇದೆ. ಹಾಗಾಗಿ ಇಂತಹ ಹಸುಗಳಿಗೆ ನಾವು ವಿಶಿಷ್ಟವಾಗಿ ಯಾವುದಾದ್ರೂ ಒಂದು ಪದಾರ್ಥಗಳನ್ನು ಅಥವಾ ಹುಲ್ಲು ಇರ್ಬೋದು ಅಥವಾ ಬೇರೆ ಏನೇ ಆ ಹಸುಗಳಿಗೆ ಯಾವುದು ಅಗತ್ಯ ಇದೆಯೋ ಅದನ್ನು ಒದಗಿಸುವ ಮೂಲಕ ನಾವು ಹುಟ್ಟು ಹಬ್ಬ ಇರ್ಬೋದು ಅಥವಾ ದಿನಾಚರಣೆಗಳಿರ್ಬೋದು ಅಥವಾ ಇನ್ನು ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಅವೆಲ್ಲವನ್ನು ನಾವು ಮಾಡುವ ಮೂಲಕ ಒಂದು ಒಳ್ಳೆಯ ಸಂಸ್ಕೃತಿಯನ್ನು ಕಟ್ಟುವ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರು ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹರೇ ಕೃಷ್ಣ ಹರೇ
ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ.